ಮಾವಿನ ಹಣ್ಣಿನ ಸೀಸನಲ್ಲಿ ಬರೀ ಹಣ್ಣಿನ ಮಾತ್ರ ತಿನ್ನೋದಲ್ಲ ಅದೇ ಹಣ್ಣನ್ನು ಉಪಯೋಗಿಸ್ಕೊಂಡು ಹಲವಾರು ರೀತಿ ರೆಸಿಪೀಸ್ ಟ್ರೈ ಮಾಡಿದಾಗ ಅದರದ್ದೇ ಆದಂಥ ಹೊಸ ರುಚಿಯನ್ನು ನಾವು ಸವಿಬೋದು ಇವತ್ತು ಮಾವಿನ ಹಣ್ಣನ್ನು ಉಪಯೋಗಿಸ್ಕೊಂಡು ಮೋದಕ ಮಾಡ್ತಾ ಇದ್ದೀನಿ ತುಂಬ ರುಚಿಯಾಗಿರುತ್ತೆ ಮಾವಿನ ಹಣ್ಣಿನ ಫ್ಲೇವರ್ನ ಮೋದಕ ಮಾಡೋದಕ್ಕೆ ಮೊದಲದಾಗಿ ಫಿಲ್ಲಿಂಗ್ ರೆಡಿ ಮಾಡ್ಕೊಳ್ಳೋಣ ಒಂದು ಸಣ್ಣ ಕಪ್ ಅಷ್ಟು ಕೊಬ್ಬರಿ ಹಾಗೆ ಅರ್ಧ ಅಷ್ಟು ಬೆಲ್ಲದ ಪುಡಿ ಹಾಕ್ಕೊಂಡಿದ್ದೀನಿ ಬೆಲ್ಲ ಸ್ವಲ್ಪ ಅದು ಕರಗುವರೆಗೂ ಮಿಕ್ಸ್ ಮಾಡ್ಕೊಂಡ ನಂತರ ಒಂದು ಸಣ್ಣ ಕಪ್ ಅಷ್ಟು ಮಾವಿನ ಹಣ್ಣಿನ ಪ್ಯೂರಿ ಹಾಕಿದ್ದೀನಿ ಮಾವಿನ ಹಣ್ಣನ್ನು ಗ್ರೈಂಡ್ ಮಾಡಿಕೊಂಡು ಆ ಪ್ಯೂರಿ ಇದಕ್ಕೆ ಸೇರಿಸ್ಕೊಳ್ಳೋದ್ರಿಂದ ಆ ಫಿಲ್ಲಿಂಗಲ್ಲಿ ಕೂಡ ಮಾವಿನ ಹಣ್ಣಿನ ಫ್ಲೇವರ್ ಇರುತ್ತೆ ಸ್ವಲ್ಪ ಹೊತ್ತು ಬೇಯಿಸ್ಕೊತಾ ಇದ್ದಂಗೆ ಈ ರೀತಿ ಆಗುತ್ತೆ ಇಷ್ಟಾದರೆ ಸಾಕು ಈ ಟೈಮಲ್ಲಿ ನೀವು ಬೇಕಿದ್ರೆ ಏಲಕ್ಕಿ ಪುಡಿ ಹಾಕೋಬೋದು ಇಲ್ಲಿ ಏಲಕ್ಕಿ ಪುಡಿ ಹಾಕಿಲ್ಲ ಯಾಕಂದರೆ ಮಾವಿನ ಹಣ್ಣಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಆನಂತರ ಅದೇ ಬಾಣಲಿನಲ್ಲೇ ಒಂದು ಅಷ್ಟು ಮಾವಿನ ಹಣ್ಣಿನ ಪ್ಯೂರಿ ಒಂದು ಅಷ್ಟು ನೀರು ಒಂದು ಅಷ್ಟು ಉಪ್ಪು ಒಂದು ಅಷ್ಟು ತುಪ್ಪ ಹಾಕಿ ಮಿಕ್ಸ್ ಮಾಡಿಕೊಂಡು ಇದನ್ನ ಕುದ್ಕೋಬೇಕು ಮೋದಕ ಮಾಡೋದಕ್ಕೆ ಬೇಕಾಗಿರೋ ಹಿಟ್ಟನ್ನ ಇಲ್ಲಿ ರೆಡಿ ಮಾಡ್ಕೋಬೇಕು ಇದು ಸ್ವಲ್ಪ ಕುದಿ ಬಂದ ನಂತರ ನಾ ಇದಕ್ಕೆ ಒಂದೂವರೆ ಅಷ್ಟು ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೀನಿ ಒಂದ್ ಕಪ್ ಅಷ್ಟು ಮಾವಿನ ಹಣ್ಣಿನ ಪ್ಯೂರಿ ಒಂದ್ ಅಷ್ಟು ನೀರು ಇದೆರಡಕ್ಕೆ ಒಂದೂವರೆ ಕಪ್ ಅಷ್ಟು ಅಕ್ಕಿ ಹಿಟ್ಟು ಕರೆಕ್ಟ್ ಆಗಿರುತ್ತೆ ತುಪ್ಪ ಹಾಕಿರೋದ್ರಿಂದ ಯಾವುದೇ ಕಾರಣಕ್ಕೂ ನಿಮ್ಗೆ ಇದು ಅಂಟಲ್ಲ ಅಥವಾ ಗಂಟಾಗಲ್ಲ ಸೊ ಚೆನ್ನಾಗಿ ಇದು ಬೆಂದು ಈ ರೀತಿ ಹೊಂದ್ಕೊಂಡು ಬಂದಾದ್ಮೇಲೆ ಸ್ಟವ್ ಆಫ್ ಮಾಡಬೇಡ ಮತ್ತೆ ನಾವು ಅಲ್ಲಿ ಸ್ಟೀಮ್ ಅಲ್ಲಿ ಬೇಯಿಸೋದ್ರಿಂದ ತುಂಬಾ ಹೊತ್ತು ಇದನ್ನ ಬೇಯಿಸೋ ಅವಶ್ಯಕತೆ ಇಲ್ಲ ನೋಡಿ ಹೀಗೆ ಕೈಗೆ ಅಂಟ್ತಾ ಇಲ್ಲ ಅಂದ್ರೆ ಇದು ಆಗಿದೆ ಅಂತ ಅರ್ಥ ಸೈಡ್ ಅಲ್ಲಿ ಇಟ್ಕೊಂಡು ಇದು ಮುಟ್ಟೋಷ್ಟು ಬಿಸಿ ಇದೆ ಅಂತ ಅನ್ನೋ ಚೆನ್ನಾಗಿ ಇದನ್ನ ಒಂದ್ಸತಿ ನಾದ್ಕೊಂಡು ಸ್ಮೂತ್ ಮಾಡ್ಕೋಬೇಕು ಈ ರೀತಿ ಸ್ಮೂತ್ ಆಗಿರುವಂತ ಹಿಟ್ಟು ರೆಡಿ ಮಾಡ್ಕೊಂಡ್ ನಂತರ ಮೋದಕ ಮಾಡ್ಕೊಳ ಮೋದಕ ಮಾಡೋದಕ್ಕೆ ಈ ರೀತಿ ಮೌಲ್ಡ್ ಉಪಯೋಗಿಸಿಕೊಂಡಿದೀನಿ ಅಥವಾ ನೀವು ಡೈರೆಕ್ಟ್ ಆಗಿ ಕೈಯಲ್ಲೇನೆ ಮೋದಕ ಶೇಪ್ ಅಲ್ಲಿ ಮಾಡ್ಕೋಬಹುದು ಮೋದಕದ ಏನೋ ಮೌಲ್ಡ್ ಒಳಗಡೆ ಸ್ವಲ್ಪ ತುಪ್ಪ ಹಚ್ಕೊಂಡು ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ಈ ರೀತಿ ಒಳಗಡೆ ಹಾಕಿ ರೆಡಿ ಮಾಡ್ಕೊಂಡ ನಂತರ ಒಳಗಡೆ ಫಿಲ್ಲಿಂಗ್ ಹಾಕೋಣ ಒಂದು ರುಚಿಯಾಗಿರೋ ಮಾವಿನ ಹಣ್ಣಿನ ಫ್ಲೇವರ್ ಇರುವಂತಹ ಮೋದಕ ರೆಡಿ ಮಾಡ್ಕೋಬಹುದು ಸೊ ತುಂಬಾ ರುಚಿಯಾಗಿರುತ್ತೆ ಹಾಗೆ ಇಲ್ಲಿ ಒರಿಜಿನಲ್ ಕಲರ್ ಇದು ಮಾವಿನ ಹಣ್ಣಲ್ಲಿ ಏನಿತ್ತೋ ಅದೇ ಕಲರ್ ನಮ್ಗೆ ಇಲ್ಲಿ ಕಾಣಿಸ್ತಿರೋದು ಇದಕ್ಕೆ ಬೇರೆ ಯಾವುದೇ ಅಡಿಷನಲ್ ಕಲರ್ ನಾನು ಉಪಯೋಗಿಸಿಲ್ಲ ನೋಡಿ ಮೋದಕ ರೆಡಿ ಆಯಿತು ಸೊ ಎಲ್ಲ ಇದೇ ರೀತಿ ರೆಡಿ ಮಾಡಿಕೊಂಡ ನಂತರ ಮತ್ತೆ ನಾವು ಇದನ್ನ ಸ್ಟೀಮ್ ಅಲ್ಲಿ ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು ಸ್ಟೀಮ್ ಅಲ್ಲಿ ಮುಂಚೆ ಸ್ವಲ್ಪ ಇದ್ರ ಮೇಲ್ಗಡೆ ಕೇಸರಿ ದಳಗಳನ್ನ ಹಾಕ್ತಾ ಘಮ ಕೂಡ ತುಂಬಾ ಚೆನ್ನಾಗಿರತ್ತೆ ನೋಡಿ ಇದು ರೆಡಿ ಆದ ನಂತರ ಸ್ಟೀಮರ್ ಪಾತ್ರನಲ್ಲಿ ಫಸ್ಟ್ ಒಂದ್ ಸ್ವಲ್ಪ ನೀರ್ ಹಾಕಿ ಅದ್ರ ಮೇಲ್ಗಡೆ ಒಂದು ಸ್ಟೀಮರ್ ಬೌಲ್ ಇಟ್ಟು ಅದ್ರ ಒಳಗಡೆಗೆ ಈ ಪ್ಲೇಟ್ ಇಟ್ಟು ಹತ್ತು ನಿಮಿಷ ನಾವು ಇದನ್ನ ಹಬೆನಲ್ಲಿ ಬೇಯಿಸ್ಕೊಳ್ಳೋಣ ತುಂಬಾ ರುಚಿಯಾಗಿರುವಂತಹ ಮೋದಕ ಮಾವಿನ ಹಣ್ಣಿನ ಫ್ಲೇವರ್ ನ ಮೋದಕ ರೆಡಿ ಆಗಿದೆ ಇದನ್ನ ಬಿಸಿ ಬಿಸಿ ಆಗಿರುವಾಗ ಸ್ವಲ್ಪ ತುಪ್ಪ ಮೇಲಿಂದ ಹಾಕಿ ಸರ್ವ್ ಮಾಡಿ ಬರೀ ಮಾವಿನ ಹಣ್ಣಿನ ಹಣ್ಣಿನ ರೀತಿನಲ್ಲೇ ತಿನ್ನೋದಷ್ಟೇ ಅಲ್ಲದೆ ಈ ರೀತಿ ಕೂಡ ನೀವು ಟ್ರೈ ಮಾಡಿದಾಗ ತುಂಬಾ ಇಷ್ಟ ಆಗುತ್ತೆ ಎಲ್ರಿಗೂ ಖಂಡಿತ ಟ್ರೈ ಮಾಡಿ